ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my new vlog. ನಾವಿವತ್ತು ನಮ್ಮೂರಲ್ಲಿರುವಂತಹ ಶ್ರೀ ಮುನೇಶ್ವರ ಸ್ವಾಮಿಯ ಅಮಾವಾಸ್ಯೆ ಪೂಜೆಯ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದೇ ಶ್ರೀ ಮುನೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆ. ಸಾವಿರಾರು ಭಕ್ತರು ಈ ಅಮಾವಾಸ್ಯೆ ಪೂಜೆಗೆ ಬರ್ತಾರೆ ಸ್ನೇಹಿತರೆ. ಇಲ್ಲಿ ವಿಶೇಷ ಪೂಜೆ ಎಂದರೆ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಮೂರು ದಿನಾನೂ ಇಲ್ಲಿ ವಿಶೇಷ ಪೂಜೆ ಇರುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ಪೂಜೆಯ ವಿಶೇಷತೆ ಏನು ಎಂದರೆ, ಬೆಳಗ್ಗೆ ಆರೂವರೆಗೆ ಮಹಾಮಂಗಳಾರತಿ ಮತ್ತು ಅಭಿಷೇಕ ಇರುತ್ತೆ ಸ್ನೇಹಿತರೆ, ಮತ್ತು ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಇಲ್ಲಿ ಪೂಜೆ ನಡೆಯುತ್ತಿರುತ್ತೆ ಸ್ನೇಹಿತರೆ. ಮತ್ತು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆಯವರೆಗೂ ಭಜನೆ ಇರುತ್ತೆ ಸ್ನೇಹಿತರೆ. ಹಾಗೂ ರಾತ್ರಿ ಎಲ್ಲ ಅನ್ನದಾಸೋಹ ನಡೆಯುತ್ತೆ ಇಲ್ಲಿ. ಸಾವಿರಾರು ಭಕ್ತರು ಬಂದು ಈ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಮುಂಜಾನೆಯ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಅದೇ ರೀತಿ ರಾತ್ರಿಗೂ ಕೂಡ ಇಲ್ಲಿ ಅನ್ನದಾಸೋಹ ಇರುತ್ತೆ ಸ್ನೇಹಿತರೆ. ಎಷ್ಟೇ ಜನ ಬಂದರೂ ಇಲ್ಲಿ ಪ್ರಸಾದ ವಿನಿಯೋಗ ನಡೀತಾನೆ ಇರುತ್ತೆ. ಸ್ನೇಹಿತರೆ, ಈ ದಿನದ ಅಮಾವಾಸ್ಯೆ ಪೂಜೆಯ ಸೇವಾಕರ್ತರು ಆಗಿರ್ತಕ್ಕಂಥ ಜಿ ಗಂಗಾಧರ್ ಮತ್ತು ಆಂಜಿನಪ್ಪ ಅವರ ಫ್ಯಾಮಿಲಿ ಬಿಜವಾರ, ಇವರಿಗೆ ಮತ್ತು ಇವರ ಕುಟುಂಬದವರಿಗೆ ಆಯುಷ್ಯು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳ್ತಾ, ಮತ್ತು ಈ ನನ್ನ ವಿಡಿಯೋ ನೋಡ್ತಿರ್ತಕ್ಕಂತಹ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ಸ್ನೇಹಿತರಿಗೆ ಮತ್ತು ವ್ಯೂವರ್ಸ್ಗೆ ಎಲ್ಲರಿಗೂ ಆಯುಷ್ಯು ಆರೋಗ್ಯ ಕೊಟ್ಟು ಶ್ರೀ ಮುನೇಶ್ವರ ಸ್ವಾಮಿ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.